ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಕೃಷ್ಣ ಪದ್ಮಮಾಲಿನಿ ರಘುನಾಥ ಗುರೂಜಿಯವರ ಆಕಾಶಿಕ್ ರೆಕಾರ್ಡ್ಸ್ ಅನ್ನುವಂತಹ ಜ್ಞಾನ ಸಾಧನಾ ಮಾರ್ಗದಲ್ಲಿ ನಾವು ತಿಳ್ಕೊಳ್ತಾ ಸಾಗಿದಾಗ ನಮಗೆ ಶ್ರೀಕೃಷ್ಣ ಪದ್ಮಮಾಲಿನಿ ಅನ್ನುವಂತಹ ಯೋಗ ಜ್ಞಾನ ವಿದ್ಯೆ ಒಂದು ಪರಿಪೂರ್ಣವಾದಂತಹ ಕೃಷ್ಣನ ಒಂದು ಚಾತುರ್ಯ ಹೇಗಿರ್ತಾ ಇತ್ತು ಮಾತಿನಲ್ಲಿ ಅನ್ನೋದನ್ನು ತಿಳಿತಾ ಸಾಗೋಣ. ಹೀಗೆ ಕೃಷ್ಣ ಒಂದು ಬಾರಿ ದ್ವಾರಕೆಯಲ್ಲಿ ಉದ್ಯಾನವನದಲ್ಲಿ ಸಾಗ್ತಾ ಇದ್ದಾರಂತೆ. ಅಲ್ಲಿ ಅವರ ಪರಿಚಾರಕಿ ಶ್ರೀಭದ್ರೆ ಅನ್ನೋರು ಅಲ್ಲಿಗೆ ಬರ್ತಾರಂತೆ. ಆಗ ಕೃಷ್ಣನನ್ನು ಉದ್ದೇಶಿಸಿ, ಭಗವಾನ್, ಭೂಮಿಯ ಮೇಲೆ ಪರಿಪೂರ್ಣವಾದ ಅವಲಂಬಿತವಾಗಿರುವಂತಹ ಜೀವರಾಶಿಗಳು ಎಷ್ಟೋ ಇದ್ದಾವೆ. ಹಾಗೇನೆ ಪ್ರತಿಯೊಬ್ಬರೂ ಸಹ ತಮಗಾಗಿ ಬದುಕನ್ನು ಕಟ್ಕೊಂಡಿರ್ತಾರೆ. ಆದರೆ ಇಲ್ಲಿ ದ್ವಾರಕೆಯಲ್ಲಿ ಇರುವಂತಹ ಪ್ರತಿಯೊಬ್ಬರೂ ಸಹ ನಿಮಗಾಗಿ ಬದುಕನ್ನು ಕಟ್ಕೊಂಡಿದ್ದಾರೆ. ಏನು ಇದರ ಮರ್ಮ ಅಂತ ಹೇಳಿ ಕೃಷ್ಣನನ್ನು ಪ್ರಶ್ನಿಸಿದಾಗ ಕೃಷ್ಣ ನಗ್ತಾ ಹೇಳ್ತಾರಂತೆ, ಶ್ರೀಭದ್ರೆ, ಇಲ್ಲಿ ಪರಿಪೂರ್ಣವಾದ ಯೋಗ ನನ್ನದಲ್ಲ, ಅವರ ಋಣದ್ದು. ಎಲ್ಲರೂ ಸಹ ಇಲ್ಲಿ ಸಮುದ್ರ ಅಂತ ಹೇಳಿದ್ರೆ ಋಣಮುಕ್ತಿ ಯೋಗ. ಈ ಋಣಮುಕ್ತಿ ಯೋಗದಲ್ಲಿ ನಾನು ದ್ವಾರಕೆಯ ನಿರ್ಮಾಣವನ್ನು ಏನು ಮಾಡಿದ್ದೀನಿ, ಇಲ್ಲಿ ಅವರು ಪ್ರತಿಷ್ಠಾಪಿಸಲ್ಪಟ್ಟಂತಹ ಯೋಗ ಶಕ್ತಿಯಲ್ಲಿ ನನ್ನನ್ನು ಪೂರ್ಣ ಯೋಗದಲ್ಲಿ ಅವಲಂಬಿತವಾಗಿ ಕಂಡುಕೊಂಡಿದ್ದರೆ ನನ್ನನ್ನು ಬಿಟ್ಟು ಅವರಿಗೆ ಇರೋದಕ್ಕಾಗಲ್ಲ. ಪ್ರತಿ ಕ್ಷಣವೂ ಸಹ ನಾನೇ ಅವರ ಜಗತ್ತು, ಪ್ರತಿ ದಿನಾನೂ ಸಹ ನಾನು ಅವರ ಸ್ಮರಣೆಯಲ್ಲಿ ಪರಿಪೂರ್ಣನಾಗಿರ್ತೀನಿ, ಪ್ರತಿ ಕೆಲಸದಲ್ಲೂ ಸಹ ನಾನು ಅವರಲ್ಲಿ ಇರ್ತೀನಿ ಅಂತ ಅವಲಂಬಿತವಾಗಿರುವಂಥ ಪ್ರತಿಯೊಂದು ಆತ್ಮಕ್ಕೂ ಸಹ ಈ ಸಮುದ್ರದ ಶಕ್ತಿಯಿಂದ ಋಣಮುಕ್ತಿ ಯೋಗ ಅನ್ನೋದು ಕಂಡುಕೊಳ್ತಾ ಇರ್ತಾರೆ, ಅವರು ಋಣಮುಕ್ತರಾಗ್ತಾ ಇರ್ತಾರೆ. ಪ್ರತಿಯೊಬ್ಬರೂ ಸಹ ನನಗೆ ಸಂಬಂಧಿಸಿದ ಆತ್ಮಗಳೇ ಆಗಿದ್ದಾರೆ. ಇಲ್ಲಿ ನಾವು ಒಂದು ಗ್ರಹಿಕೆಗೆ ತಗೋಬೋದು. ನಮ್ಮ ರಘುನಾಥ ಗುರೂಜಿಯವರು ಯಾವುದೇ ಸಮುದ್ರ ತೀರಗಳಿಗೆ ಹೋದಾಗ ಒಂದು ಬಾರಿ ಸಮ ಸ್ನಾನವನ್ನು ಆಚರಿಸಿ ಬನ್ನಿ ಅಂತ ಹೇಳ್ತಾ ಇದ್ರು. ಅಂದರೆ ಇಲ್ಲಿ ಸಮುದ್ರ ಸ್ನಾನ ಮತ್ತು ಉಪ್ಪು ನೀರಿನ ಸ್ನಾನ ಅಂತ ಹೇಳಿ ಕೊಟ್ಟಿದ್ದರು ನಮಗೆ. ಪ್ರತಿದಿನವೂ ಸಹ ಉಪ್ಪು ನೀರನ್ನು ನಾವು ನೀರಿನಲ್ಲಿ ಉಪ್ಪನ್ನು ಬೆರೆಸಿಕೊಂಡು ಸ್ನಾನ ಮಾಡೋದು ಅಂತ ಹೇಳಿ. ಅಂದರೆ ಇಲ್ಲಿ ಇದರ ಅರ್ಥ ನಮಗೆ ಉಪ್ಪು ಅನ್ನೋದು ಋಣಮುಕ್ತಿಯನ್ನು ಕೊಡುವ ಯೋಗಕ್ಕೆ ನಾವು ತಗೊಂಡು ಹೋಗ್ಬೋದು. ಯಾವುದರ ಮುಖಾಂತರ? ಸಂಕಲ್ಪದ ಮುಖಾಂತರ. ಯಾವುದರ ಮುಖಾಂತರ? ಸಾಧನೆಯ ಮುಖಾಂತರ. ಯಾವುದರ ಮುಖಾಂತರ? ಜ್ಞಾನದ ಗ್ರಹಿಕೆಯ ಮುಖಾಂತರ ನಾವು ಉಪ್ಪನ್ನು ಬಳಸ್ಬೋದು. ಉಪ್ಪು ನಾವು ಎಷ್ಟು ಬೇಕೋ ಅಷ್ಟು ಅಡುಗೆಯಲ್ಲಿ ನಾವು ಬಳಸ್ತಾ ಹೋದಾಗ ಅದರ ರುಚಿ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ತಕ್ಕಂತೆ ಇದ್ದಂತೆ ನಮಗೆ ಪ್ರತಿಯೊಂದು ಸಂಬಂಧಗಳನ್ನು, ಬಾಂಧವ್ಯಗಳನ್ನು ಅಲ್ಲಿನ ಅನುಕೂಲಕ್ಕೆ ತಕ್ಕಂತೆ ಬಳಸ್ಕೊಳ್ಳದೆ ನಾವು ಪ್ರೇಮ ಯೋಗಕ್ಕೆ, ಜ್ಞಾನ ಯೋಗಕ್ಕೆ ತಕ್ಕಂತೆ ನಾವು ಅವರನ್ನು ಅವಲಂಬಿತವಾಗುವಂಥ ಶಕ್ತಿಗಳನ್ನಾಗಿ ಪರಸ್ಪರ ಅಭಿಪ್ರಾಯಗಳಲ್ಲಿ ಭೇದಾಭಿಪ್ರಾಯಗಳಿಗೆ ಹೋಗದಂತೆ, ಭಿನ್ನಾಭಿಪ್ರಾಯಗಳಿಗೆ ಹೋಗದಂತೆ ಸಹಕಾರ ಮನೋಭಾವದ ಮಹ ಮನೋಭಾವನೆಯಲ್ಲಿ ಅನುಕೂಲಿಸ್ಕೊಳ್ತಾ ಹೋದಾಗ ಇಲ್ಲಿ ಋಣಮುಕ್ತರಾಗ್ತಾ ಹೋಗ್ತೀವಿ ಅನ್ನೋದು ಇದರ ಅರ್ಥ ಆಗಿರುತ್ತೆ. ಅಂದರೆ ನಾವು ಭಗವಾನ್ ಶ್ರೀಕೃಷ್ಣರು ಅವರ ಒಟ್ಟಿಗೆ ಜೀವಿಸ್ತಾ ಇದ್ದಂತಹ ಪ್ರತಿಯೊಂದು ಆತ್ಮವನ್ನು ಸಹ ಅವರು ಋಣಮುಕ್ತಿ ಮಂಡಲದಲ್ಲಿ ತಗೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ರು ಅಂತ ಇದರ ಅರ್ಥ. ಮತ್ತು ಮತ್ತೊಂದು ಪ್ರಶ್ನೆ ಕೇಳ್ತಾರಂತೆ ಶ್ರೀಮತ್ರೆ, ಭಗವಾನ್ ಪ್ರತಿ ಜೀವರಾಶಿನೂ ಸಹ ಜಗತ್ತಿನಲ್ಲಿ ಬೆಳಗುವಂತಹ ಸೂರ್ಯನ ಕೇಂದ್ರೀಕೃತದ ಅವಲಂಬಿತವಾಗಿ ಜೀವಶಕ್ತಿ ಬೆಳಗ್ತಾ ಇರುತ್ತೆ. ಹಾಗೆ ಮನುಷ್ಯ ಅನ್ನೋನು ಭೂಮಿಯ ಮೇಲೆ ಜನಿಸಿದ ಮೇಲೆ ಯಾವ ಶಕ್ತಿಯಲ್ಲಿ ಅವನು ಕೇಂದ್ರೀಕೃತ ಆಗಿರ್ತಾನೆ, ಯಾವುದರಲ್ಲಿ ಅವನು ಬೆಳೆಯಬೇಕು, ಯಾವುದನ್ನು ಅವನು ಕಂಡುಕೋಬೇಕು, ಯಾವುದನ್ನು ಅವನು ತ್ಯಾಗ ಮಾಡಬೇಕು, ಯಾವುದರಲ್ಲಿ ಅವನು ಅತಿ ಆಸಕ್ತನಾಗಿ ಹೋಗಬಾರ್ದು, ಮತ್ತು ಯಾವುದನ್ನು ಕಂಡುಕೊಂಡಾಗ ಅವನು ಬೆಳೀತಾನೆ ಅಂತ ಕೇಳಿದಾಗ ಭಗವಾನ್ ಶ್ರೀಕೃಷ್ಣರು ಆಕೆಗೆ ತಿಳಿಸ್ಕೊಡ್ತಾ ಹೀಗೆ ಹೇಳ್ತಾ ಇದ್ದಾರೆ. ಮನುಷ್ಯ ಜನ್ಮ ಪ್ರತಿಯೊಂದೂ ಸಹ ಜೀವರಾಶಿ ಹೇಗೆ ಸೂರ್ಯನನ್ನು ಅವಲಂಬಿತ ಆಗಿರುತ್ತೋ, ಮನುಷ್ಯನಿಗೆ ಚಕ್ರಶಕ್ತಿಗಳು ಅನ್ನೋದು ಉದಯಿಸುವಂಥ ಸೂರ್ಯನ ಒಟ್ಟಿಗೆ ಪ್ರತಿ ಕ್ಷಣವೂ ಸಹ ಹೊಸ ಆಲೋಚನೆಗಳ ಉದಯ ಅನ್ನೋದು ಆತನಲ್ಲಿ ನಡೀತಾನೆ ಇರುತ್ತೆ. ಆತ ಒಳ್ಳೆಯದನ್ನು ರೂಢಿಸ್ಕೊಂಡ್ರೆ ಒಳ್ಳೆಯ ಶಕ್ತಿ ಆತ ಗ್ರಹಿಕೆಗೆ ತಗೊಳ್ತಾನೆ ಆತ್ಮಪೂರ್ವಕವಾಗಿ. ಹಾಗೆ ಕೆಟ್ಟ ಆಲೋಚನೆಗಳನ್ನು ಕೂಡಿಸ್ಕೊಳ್ತಾ ಹೋದಾಗ ಅವನ ಕೇಂದ್ರೀಕರಣ ಅನ್ನೋದು, ಅವನ ಶರೀರದ ಕೇಂದ್ರೀಕರಣ, ಆತ್ಮದ ಕೇಂದ್ರೀಕರಣ, ಅವನ ಕರ್ಮ ಅನ್ನೋದು ಆತ ಕೆಟ್ಟದರ ಕಡೆಯೇ ಸಾಗ್ತಾ ಹೋಗುತ್ತೆ. ಆತ ಯಾವುದನ್ನು ಮಾಡ್ತಾ ಇದ್ದಾನೋ ಅದನ್ನೇ ಪಡಿತಾ ಇದ್ದಾನೆ. ಅವನು ಕೆಟ್ಟದನ್ನು ಒಂದು ಮಾಡಿದರೆ ಹತ್ತರಷ್ಟು ಕರ್ಮವನ್ನು ಪಡಿತಾ ಇದ್ದಾನೆ. ಹಾಗೆ ಒಳ್ಳೆಯದನ್ನು ಒಂದು ಮಾಡಿದರೂ ಹತ್ತರಷ್ಟು ಧರ್ಮವನ್ನು ಪಡಿತಾನೆ. ಇದು ಧರ್ಮ ಸಿದ್ಧಾಂತ ಮತ್ತು ನಮಗೆ ಪಾಪಕರ್ಮಗಳ ಕರ್ಮ ಸಿದ್ಧಾಂತ ಅಂತ ಹೋಗುತ್ತೆ. ಅಂದರೆ ಕರ್ಮದಲ್ಲೂ ಸಹ ಸುಕರ್ಮ ಕುಕರ್ಮ ಅಂತ ಬರುತ್ತೆ. ನಾವು ಯಾರಿಗಾಗಿ ಮಾಡ್ತಾ ಇದ್ದೀವಿ ಒಳ್ಳೆಯ ಕೆಲಸವನ್ನು, ಯಾರಿಗೆ ಆಗಿ ಮಾಡ್ತಾ ಇದ್ದೀವಿ ಅವರು ದೇವತಾ ಸ್ವರೂಪರಾಗಿದ್ದಾರೆ, ಅವರು ಮತ್ತಷ್ಟು ಶ್ರೇಷ್ಠ ಆತ್ಮಗಳಾಗಿದ್ದರೆ, ಮತ್ತಷ್ಟು ದೈವಿಕ ಶಕ್ತಿಯನ್ನು ಹೊಂದಿದ್ದರೆ, ಅವರೇ ದೇವರಾಗಿದ್ದರೆ ನಾವು ಮಾಡುವಂಥ ಪ್ರತಿಯೊಂದು ಕಾರ್ಯವನ್ನು ಸಹ ಭಗವಂತನಿಗೆ ಅರ್ಪಿಸಿ ಮಾಡಬೇಕು ಅನ್ನೋದು ಇದರ ಮೂಲ ಉದ್ದೇಶ.
ಅಂದರೆ ಇಲ್ಲಿ ಪ್ರತಿ ಮನುಷ್ಯ ಯಾವುದನ್ನು ತಾ ತ್ಯಾಗ ಮಾಡಬೇಕು? ಲೋಭವನ್ನು ತ್ಯಾಗ ಮಾಡಬೇಕು. ಪ್ರತಿಯೊಬ್ಬ ಮನುಷ್ಯನೂ ಸಹ ಜ್ಞಾನದ ಸಾಧನೆಯಲ್ಲಿ ಗ್ರಹಿಕೆಯಲ್ಲಿ ಸಾಗಿದಾಗ ತನ್ನ ಜನ್ಮ ಪೂರ್ವಜನ್ಮ ನಿರ್ಧರಿತನ, ಅವನು ಜ್ಞಾನ ಸಾಧನೆಯಲ್ಲಿ ಇದ್ದನ ಅನ್ನೋದನ್ನು ತಿಳ್ಕೋಬೇಕು ಅಂತ ಹೇಳಿದ್ರೆ ಗುರುಪದೇಶಗಳನ್ನು ಪಡ್ಕೊಂಡು ಜ್ಞಾನದಲ್ಲಿ ತನ್ನ ಪೂರ್ವಜನ್ಮ ಶಕ್ತಿ ಯಾವುದು ಅಂತ ಗ್ರಹಿಕೆಗೆ ತಗೊಳ್ಬೋದು. ಮತ್ತು ತನ್ನ ಜನ್ಮ ಶ್ರೇಷ್ಠವಾದ ಜನ್ಮವಾಗಿ ರೂಪಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಅವನು ಸಾಧನಾ ಮಾರ್ಗವಾಗಿ ಹೋಗಬೇಕು. ಸಾಂಸಾರಿಕ ಬಾಂಧವ್ಯದಲ್ಲಿದ್ದರೆ ಅದನ್ನು ಸಹ ಆತ ರೂಪಿಸಿಕೊಂಡು ಪರಿಪೂರ್ಣವಾದಂತಹ ಅಮೃತ ಶಕ್ತಿಯ ಪ್ರೇಮ ಮಂಡಲದಲ್ಲಿ ಆ ಸಂಸಾರವನ್ನು ಕಟ್ಟಿಕೊಂಡು ಜಗತ್ ಸಂಸಾರದೊಟ್ಟಿಗೆ ಬೆರೆಯೋದೇ ನಮಗೆ ಇಲ್ಲಿ ವಸುದೈವ ಕುಟುಂಬಕಂ ಅಂತ ಹೇಳ್ತೀವಿ. ಹಾಗೆ ಹೋದಾಗ ಯಾವುದನ್ನು ಪಡ್ಕೋಬೇಕು ಅಂತ ಹೇಳಿದ್ರೆ ಮನುಷ್ಯ ಪ್ರತಿಯೊಬ್ಬನೂ ಸಹ ತನ್ನ ಹುಟ್ಟು, ತನ್ನ ಜನ್ಮ ಅನ್ನೋದು ಏನಿದೆ, ಯಾವುದಕ್ಕಾಗಿ ಜನ್ಮವನ್ನು ಪಡೆದಿದ್ದೇನೆ ಅನ್ನುವಂತಹ ಜನ್ಮ ರಹಸ್ಯವನ್ನು ಪಡ್ಕೋಬೇಕು, ಕಂಡುಕೋಬೇಕು. ಮತ್ತು ಪರಿಪೂರ್ಣತ್ವವನ್ನು ಪಡೆಯೋದು ಯಾವಾಗ ಅಂತ ಹೇಳಿದ್ರೆ ಆತ ದೈವ ಸ್ವರೂಪ ಮಾನವನಾದಾಗ, ಆತ ಪ್ರತಿಯೊಂದು ಕ್ಷಣದಲ್ಲೂ ಸಹ ಲೋಕದ ಹಿತರಕ್ಷಣೆಗಾಗಿ ಭಗವಂತನ ಕಾರ್ಯವನ್ನು ಯಾವಾಗ ಮಾಡ್ತಾ ಹೋಗ್ತಾನೆ ಆಗ ಆತ ದೈವ ಮಾನವ ಸ್ವರೂಪನಾಗಿ ಬದಲಾಗ್ತಾನೆ. ಆಗಲೇ ಆತ ಶ್ರೇಷ್ಠ ಆತ್ಮನಾಗ್ತಾನೆ ಅಂತ ಹೇಳಿ ಶ್ರೀ ಭದ್ರಿಗೆ ಶ್ರೀಭದ್ರೆಗೆ ತಿಳಿಸ್ಕೊಡ್ತಾರಂತೆ. ಹೀಗೆ ಮತ್ತಷ್ಟು ಜ್ಞಾನ ಯೋಗವನ್ನು ಕಂಡುಕೊಳ್ತಾ ಹೋಗೋಣ ಶ್ರೀಕೃಷ್ಣರ ಒಂದು ಜ್ಞಾನ ಸಂಭಾಷಣೆಯಲ್ಲಿ. ಸತ್ಯೋಹಂ ಶಿವೋಹಂ.